ನಮಸ್ಕಾರ ವಿದ್ಯಾರ್ಥಿಗಳೇ, ದ್ವಿತೀಯ ಪಿ ಯು ಸಿ ಪದ್ಯ ಒಮ್ಮೆ ನಗುತ್ತೇನೆ ಅನ್ನುವಂತಹ ಒಂದು ಪದ್ಯಕ್ಕೆ ಸಂಬಂಧಿಸಿದಂತಹ ಸಂಪೂರ್ಣವಾದ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಒಂದು ಅಂಕದ ಪ್ರಶ್ನೋತ್ತರಗಳು. ದನಗಳಿಗೆ ಏನಿಲ್ಲ ಅನ್ನುವಂಥದ್ದು, ದನಗಳಿಗೆ ಮೇವಿಲ್ಲ. ಜನರಿಗೆ ಯಾವುದಕ್ಕೆ ಗತಿ ಇಲ್ಲ ಅಂತಂದ್ರೆ ಗಂಜಿಗೂ ಕೂಡ ಗತಿ ಇಲ್ಲ. ಕವಯಿತ್ರಿ ಯಾರಲ್ಲಿ ಮೊರೆ ಇಡ್ತಾರೆ ಅಂದ್ರೆ ಕವಯಿತ್ರಿಯವರು ತಾವೆಂದೂ ನಂಬದಿರುವ ದೇವರಲ್ಲಿ ಮೊರೆ ಇಟ್ಟಿದ್ದಾರೆ. ಕವಯಿತ್ರಿ ಯಾವುದಕ್ಕೆ ಧಿಕ್ಕಾರವಿರಲಿ ಅಂತಾರೆ ಅಂತಂದ್ರೆ ಕವಯಿತ್ರಿ ಅವರು ದಲಿತರ ದೀನ ದಲಿತತನಕ್ಕೆ ಧಿಕ್ಕಾರವಿರಲಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇನ್ನು ಎರಡು ಅಂಕದ ಪ್ರಶ್ನೋತ್ತರಗಳು. ಕವಯಿತ್ರಿ ಮುಗಿಲತ್ತ ಕೈ ಚಾಚಿ ಏಕೆ ನಿಂತಿದ್ದಾರೆ ಅಂತಂದ್ರೆ ಕವಯಿತ್ರಿ ಏನೂ ಮಾಡಲಾಗದೆ, ಅವರ ಸ್ಥಿತಿ ನೋಡಲಾಗದೆ ಅವರಿಗಾಗಿ ಕವಯಿತ್ರಿ ಮುಗಿಲತ್ತ ಕೈ ಚಾಚಿ ನಿಂತಿದ್ದಾರೆ. ಕವಯಿತ್ರಿ ನಗುವ ನಗು ಎಂತಹದ್ದು ಅಂದ್ರೆ ಕವಯಿತ್ರಿ ನಗುವಂತಹ ನಗು ಕೊನೆಯಿಲ್ಲದ್ದು, ಮೊನೆಯಿಲ್ಲದ್ದು, ಆಕಾಶದಲ್ಲಿ ಕಾರ್ಮೋಡ ಕಲಿಸುವಂತಹ ನಗು, ಮಳೆ ಸುರಿಸುವ, ಹೊಳೆ ಹರಿಸುವ, ಬೆಳೆ ಬೆಳೆಸುವಂತಹ ನಗು ಕವಯಿತ್ರಿಯದ್ದು. ಜನರನ್ನು ಕವಯಿತ್ರಿ ಯಾವ ಯಾವುದರಿಂದ ಪಾರು ಮಾಡುವುದಾಗಿ ಹೇಳಿದ್ದಾರೆ ಅಂದ್ರೆ ದಾರಿದ್ರ್ಯವೆಂಬ ಬೆಂಕಿಯ ಧಗೆಯಲ್ಲಿ ಬೇಯ್ತಾ ಇರುವಂತಹ ಜನರನ್ನ ಅವರ ಈ ದಾರಿದ್ರ್ಯ ಎಂಬ ಬೆಂಕಿಯ ಧಗೆಯಿಂದ ಪಾರು ಮಾಡುವುದಾಗಿ ಕವಯಿತ್ರಿ ಹೇಳಿದ್ದಾರೆ. ಅವರ ಎಂದರೆ ದೀನದಲಿತರ ನೋವರನ್ನ ಸರ್ವನಾಶ ಮಾಡುತ್ತೇನೆ ಎಂಬುದಾಗಿ ಹೇಳುವರು. ದನಗಳಿಗೆ ಜನಗಳಿಗೆ ಏನೇನೂ ಇಲ್ಲ ಅಂದ್ರೆ ದನಗಳಿಗೆ ಮೇವಿಲ್ಲ, ಜನಗಳಿಗೆ ನೀರಿಲ್ಲ, ಗಂಜಿಗೂ ಗತಿ ಇಲ್ಲ, ತಿನ್ನಲು ತುತ್ತನ್ನ ಇಲ್ಲದ ಜನರಲ್ಲಿ ನಗುವಂತೂ ಇಲ್ಲವೇ ಇಲ್ಲ. ಇನ್ನು ಮುಂದಿನದು ಐದಾರು ವಾಕ್ಯದಲ್ಲಿ ಉತ್ತರಿಸಿ ಅಂತ ಹೇಳ್ಬಿಟ್ಟು ಒಮ್ಮೆ ನಕ್ಕೇ ನಗುತ್ತೇವೆ ಅನ್ನುವಂಥದ್ದು, ಒಮ್ಮೆ ನಗುತ್ತೇನೆ ಅನ್ನುವಂತಹ ಕವಿತೆಯಲ್ಲಿ ವ್ಯಕ್ತವಾಗಿರುವಂತಹ ನಗುವಿನ ವೈಶಿಷ್ಟ್ಯವೇನೆಂದರೆ ನಗು ಆರೋಗ್ಯ, ಆಯಸ್ಸು ಕೊಡುತ್ತದೆ. ಆದರೆ ಈ ದಲಿತರ ಜೀವನದಲ್ಲಿ ನಗು ಎಂಬುದಿಲ್ಲ. ಸಾಮಾಜಿಕ ಅಸಮಾನತೆಯನ್ನ ಬಡವರನ್ನ ಹಸಿವಿನ ಸುಳಿಯಲ್ಲಿ ಸಿಲುಕಿಸಿ ನರಳಿಸುತ್ತದೆ. ಅವರ ಮೊಗದಲ್ಲಿ ನಗು ಅರಳಬೇಕಾದರೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು. ಅದಕ್ಕಾಗಿ ಅವರ ಬಾಳಿನಲ್ಲಿ ಕವಯಿತ್ರಿ ನಗೆ ಮೂಡಿಸುವಂತಹ ಪ್ರಯತ್ನ ಮಾಡ್ತಾ ಅವರನ್ನು ನಗಿಸಿ ತಾನೂ ಕೂಡ ನಗುವ ವಿಚಾರ ವ್ಯಕ್ತಪಡಿಸಿದ್ದಾರೆ. ಕವಯಿತ್ರಿ ತಾನೇ ಸ್ವಯಂ ಹೇಳುವಂತೆ ದೀನ ದಲಿತರನ್ನ ಹೊಗೆಯಿಂದ ಪಾರು ಮಾಡಿ ಅವರನ್ನು ನಗಿಸ್ತೇನೆ, ನಾನು ನಗುತ್ತೇನೆ ಎಂದು ಕೊನೆ ಇಲ್ಲದ ಮೊನೆ ಇಲ್ಲದ ನಗು, ಆಕಾಶದಲ್ಲಿ ಕಾರ್ಮೋಡ ಕವಿಸುವ, ಮಳೆ ಸುರಿಸುವ, ಹೊಳೆ ಹರಿಸುವ, ಬೆಳೆ ಬೆಳೆಸುವ ದನ ಜನ ಎಲ್ಲ ಕೂಡಿ ನಕ್ಕೆ ನಗ್ತಿವೆ ಎಂಬ ಆತ್ಮವಿಶ್ವಾಸವನ್ನು ವ್ಯಕ್ತಪಡಿಸುವುದೇ ಈ ಕವಿತೆಯ ಒಂದು ವೈಶಿಷ್ಟ್ಯವಾಗಿದೆ. ಇನ್ನು ಕವಯಿತ್ರಿ ಅಗ್ನಿಪರ್ವತ ಜ್ವಾಲಾಮುಖಿ ಆಗಿದ್ದೇನೆ ಎನ್ನಲು ಕಾರಣಗಳೇನು ಅಂತ ಇದೆ. ಶೋಷಿತ ಸಮುದಾಯದವರು, ದೀನದಲಿತರು, ತುತ್ತನ್ನಕ್ಕೆ ಗತಿ ಇಲ್ಲದವರು, ದನಗಳಿಗೂ ಮೇವಿಲ್ಲ, ಜನಗಳಿಗೆ ನೀರಿಲ್ಲ, ಗಂಜಿಗೂ ಗತಿ ಇಲ್ಲ, ಸತ್ತ ದನಗಳನ್ನು ಕಿತ್ತು ತಿನ್ನುವುದನ್ನು ನೋಡಲಾಗದೆ ಈ ಸಮಾಜದ ಸ್ಥಿತಿಗತಿಯನ್ನ ಕಂಡು ಆಕ್ರೋಶ ಭುಗಿಲೇಳುತ್ತದೆ. ದೀನದಲಿತರ ಬಗ್ಗೆ ತೋರುವ ಸಮಾಜದ ರೀತಿ ನೀತಿಯಿಂದ ನೊಂದು ಬೆಂದು ಕವಯಿತ್ರಿ ಜ್ವಾಲಾಮುಖಿಯಂತೆ ಸಿಡಿದಿದ್ದಾರೆ. ಆದ್ದರಿಂದ ಸ್ವತಃ ಕವಯಿತ್ರಿಯವರು ಅಗ್ನಿಪರ್ವತ.
ಜ್ವಾಲಾಮುಖಿ ಆಗಿದ್ದೇನೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಇನ್ನು ಸಂದರ್ಭದ ವಾಕ್ಯಗಳನ್ನ ನೋಡ್ತಾ ಹೋಗೋಣ. ಒಮ್ಮೆ ನಗುತ್ತೇನೆ ಅನ್ನುವಂಥದ್ದು ಈ ಒಂದು ವಾಕ್ಯವನ್ನ ಶ್ರೀಮತಿ ಸುಕನ್ಯಾ ಮಾರುತಿಯವರು ಬರೆದಿರುವಂತಹ ಒಮ್ಮೆ ನಗುತ್ತೇನೆ ಅನ್ನುವಂತಹ ಒಂದು ಕವಿತೆಯ ಕೊನೆಯಾದಂತಹ ವಾಕ್ಯ ಇದು. ಜಗತ್ತನ್ನ ಆವರಿಸಿರುವಂತಹ ಬರಗಾಲ ದೂರಾಗಿ ಬಡತನ ದಾರಿದ್ರ್ಯ ತೊಲಗಿ ಜನರು ಸಂತೋಷದಲ್ಲಿರ್ಬೇಕು. ಆಕಾಶದಲ್ಲಿ ಕಾರ್ಮೋಡ ಕವಿದು ಭೂಮಿಗೆ ಮಳೆ ಸುರಿದು ಹೊಳೆ ತುಂಬಿ ಹರಿದು ಬೆಳೆ ಬೆಳೆಯುವಂತಾದಾಗ ಜನರೆಲ್ಲ ಸಂತೋಷದಿಂದ ಜೀವಿಸ್ತಾರೆ. ದನಕರುಗಳು ನೆಮ್ಮದಿಯಿಂದ ಬದುಕ್ತವೆ. ಈ ಎಲ್ಲ ಸಹಜೀವಿಗಳು ಸಂತೋಷದಿಂದಿರುವಾಗ ತಾವು ಅವರೊಂದಿಗೆ ಒಮ್ಮೆ ನಕ್ಕೇ ನಗುತ್ತೇನೆ, ಎಲ್ಲರೂ ಕೂಡಿ ನಗುತ್ತೇವೆ, ಅಂತಹ ಕಾಲ ಬಂದೇ ತೀರುವುದೆಂದು ಆಶಯವನ್ನ ಕವಯಿತ್ರಿ ಈ ಮೇಲಿನ ವಾಕ್ಯದ ಮೂಲಕ ವ್ಯಕ್ತಪಡಿಸಿದ್ದಾರೆ. ಇನ್ನು ಧಗಧಗ ಉರಿಯುವ ಜ್ವಾಲೆ ಮುಖಿಯಾಗಿದ್ದೇನೆ ಅನ್ನುವಂಥದ್ದು ಈ ಒಂದು ವಾಕ್ಯದ ಸಂದರ್ಭವನ್ನು ನೋಡುತ್ತಿದ್ರೆ ಭೀಕರವಾದಂತಹ ಬರಗಾಲದಲ್ಲಿ ದನಕರುಗಳು ಜನರು ತಿನ್ನಲು ಆಹಾರವಿಲ್ಲದೆ ಕುಡಿಯಲು ನೀರಿಲ್ಲದೆ ಸಾಯ್ತಾ ಇದ್ದಾರೆ. ಈಗ ಮಳೆ ಬಂದ್ರೆ ಮಾತ್ರವೇ ಅವರ ಉಳಿಗಾಲ. ಇಂತಹ ಸಂದರ್ಭದಲ್ಲಿ ಅವರ ದೀನ ಸ್ಥಿತಿ ನೋಡಲಾಗದೆ ಕವಯಿತ್ರಿ ಮಳೆಗಾಗಿ ಮುಗಿಲತ್ತ ಕೈಚಾಚಿ ನಿಂತಿದ್ದಾರೆ. ಮಳೆಗಾಗಿ ಬೇಡುತ್ತಿದ್ರೂ ಮನದೊಳಗೆ ಧಗಧಗಿಸಿ ಉರಿಯುವ ಜ್ವಾಲಾಮುಖಿಯಾಗಿದ್ದೇನೆಂದು ಈ ಸಂದರ್ಭದಲ್ಲಿ ಕವಯಿತ್ರಿಯವರು ಹೇಳಿರುವರು. ಮುಂದಿನದು ದೀನದಲಿತತನಕ್ಕೆ ಧಿಕ್ಕಾರವಿರಲಿ ಅನ್ನುವಂಥದ್ದು. ದೀನದಲಿತರಾಗಿ ಎಂದೂ ನಂಬದ ಕಾಣದ ದೇವರನ್ನ ಪ್ರಾರ್ಥಿಸುವ ಕವಯಿತ್ರಿ ಯಾರೂ ಸಹಾಯ ಹಸ್ತವನ್ನು ಚಾಚದಿದ್ದ ಸಂದರ್ಭದಲ್ಲಿ ಇಡೀ ಜಗತ್ತನ್ನೇ ಮುಳುಗಿಸಿ ಬಿಡುವ ಛಲ ಮೂಡುವುದೆಂದು ಹೇಳಿರುವರು. ಬೆಂಕಿ ನಾಲಿಗೆ ಚಾಚಿ ನನ್ನವರು ದಾರಿದ್ರ್ಯವನ್ನೇ ಅಪೋಷಣ ಮಾಡಬೇಕೆನ್ನುವ ಅವರು ದಲಿತರಿಂದ ದೀನದಲಿತತನ ಸರ್ವನಾಶವಾಗಬೇಕು ಅಂತ ಹೇಳ್ಬಿಟ್ಟು ಸಮಾನತೆಯು ಮೂಡಬೇಕು ಎಂಬ ಆಶಯ ಹೊಂದಿರುವುದನ್ನು ಈ ಮೇಲಿನ ವಾಕ್ಯದಲ್ಲಿ ಗಮನಿಸಬಹುದಾಗಿದೆ. ಗಂಜಿಗೂ ಗತಿ ಇಲ್ಲ ಅನ್ನುವಂಥದ್ದು ಶ್ರೀಮತಿ ಸುಕನ್ಯಾ ಮಾರುತಿಯವರ ಒಮ್ಮೆ ನಗ್ತೇನೆ ಅನ್ನುವಂತಹ ಒಂದು ಕವಿತೆಯ ಆರಂಭದಲ್ಲಿ ಬರುವಂತಹ ವಾಕ್ಯ ಇದು. ಸಂದರ್ಭ: ಜನಗಳು ಮತ್ತು ವನಗಳು ಭೀಕರ ಬರಗಾಲದ ದಾಳಿಗೆ ಸಿಕ್ಕಿ ತತ್ತರಿಸಿ ದಾರಿದ್ರ್ಯವನ್ನ ಅನುಭವಿಸಿರುವಂತಹ ಸ್ಥಿತಿಯನ್ನ ವಿವರಿಸುವ ಸಂದರ್ಭದಲ್ಲಿ ಕವಯಿತ್ರಿ ಈ ಮೇಲಿನ ವಾಕ್ಯವನ್ನ ಹೇಳ್ತಾರೆ. ದನಗಳಿಗೆ ಮೇವು ಸಿಗದಂತಹ ಪರಿಸ್ಥಿತಿ ಎದುರಾಗಿದೆ, ಜನರಿಗೆ ಕುಡಿಯಲು ನೀರು ಸಿಗ್ತಾ ಇಲ್ಲ, ತಿನ್ನಲು ಗಂಜಿಗೂ ಗತಿ ಇಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಜನರೆಲ್ಲ ಸತ್ತ ದನಗಳನ್ನ ಕಿತ್ತು ಕಿತ್ತು ತಿನ್ನಬೇಕಾದ ಪರಿಸ್ಥಿತಿಗೆ ತಲುಪಿದ್ದಾರೆ ಅಂತ ಹೇಳ್ಬಿಟ್ಟು ಕವಯಿತ್ರಿ ಅತ್ಯಂತ ವಿಷಾದದಿಂದ ಹೇಳಿರುವಂತಹದನ್ನ ನೋಡಬಹುದಾಗಿದೆ. ಇಷ್ಟು ಒಮ್ಮೆ ನಗುತ್ತೇನೆ ಅನ್ನುವಂತಹ ಪದ್ಯಕ್ಕೆ ಸಂಬಂಧಿಸಿದಂತಹ ಸಂಪೂರ್ಣವಾದಂತಹ ಪ್ರಶ್ನೋತ್ತರ. ಧನ್ಯವಾದಗಳು.